ನಡೆ ಹೊರಗೆ, ನಡೆ ಹೊರಗೆ. ಈ ಕಾಳ ಈ ಕಾಳ ಏನ್ ಮಾತಾಡಿ ಹೋದ ಇದು? ಅಂತಹ ಪ್ರಸಂಗ ನನ್ನ ಮನೆಯಲ್ಲಿ ಛೇ, ಸಾಧ್ಯವಿಲ್ಲ, ಸಾಧ್ಯವಿಲ್ಲ.
ದಣ್ಯಾರ, ಅವನ ಮಾತಿಗೆ ನೀವ್ಯಾಕ್ರಿ ಅಷ್ಟು ಚಿಂತೆ ಮಾಡ್ತೀರಿ? ನಾಯಿ ಬೊಗಳಿದ್ರ ದೇವಲೋಕ ಏನಾದ್ರೆ ಹಾಳ ಹೋಗ್ತೈತಲ್ರಿ ದಣಿ. ಆ ದಣಿ, ಆದ್ರೂ ಎಂತೆಂತ ಸಮಸ್ಯೆಗಳನ್ನ ನೀವು ಬಗೆಹರಿಸ್ತೀರಲ್ರಿ ದನ್ಯಾರ. ನಮ್ಮ ದೊಡ್ಡ ದನ್ಯಾರಂಗ ನಿಮ್ಮಲ್ಲಿ ದೊಡ್ಡ ಗುಣನ ತುಂಬೈತಿ ನೋಡ್ರಿ ದಣಿ, ದೊಡ್ಡ ಗುಣನ ತುಂಬೈತಿ ಅಂದಂಗ. ಆದ್ರೂ ಆ ದೇವ್ರು ನಿಮಗೊಂದು ಅನ್ಯಾಯ ಮಾಡ್ಯಾನ್ರಿ ದಣಿ. ಅದೇನಪ್ಪಾ ಅಂದ್ರ, ನಿಮ್ಮ ಮದುವೆ ಆಗಿ ಇಷ್ಟು ವರ್ಷ ಕಳೆದ್ರು ಆ ದೇವರು ನಿಮಗ ಮಕ್ಕಳ ಭಾಗ್ಯನ ಕಲ್ಪಿಸಲಿಲ್ರಿ. ಅದಾರಿ ಅವ ಮಾಡಿದ್ದು ದೊಡ್ಡ ಪಾಪ್ರಿಯಪ್ಪ, ದೊಡ್ಡ ಪಾಪ. ನೋಡ್ರಿ ದನ್ಯಾರ, ಈ ಮನೆಗೆ ಒಬ್ಬ ಗಂಡ ಮಗ ಹುಟ್ಟಿ ಬಂದು ಸುತ್ತು ನಲವತ್ತು ಹಳ್ಳಿಗಳಿಗೆ ನ್ಯಾಯ ಬಗೆಹರಿಸುವಂತ ಒಬ್ಬ ಚಿಕ್ಕದನಿ ಆಗ್ಬೇಕನ್ನುವುದ ನನ್ನ ಆಸೆ ರೀ. ಆ ನನ್ನ ಆಸೆನ ಆ ದೇವರು ಎಂದು ನೆರವೇರಿಸ್ತಾನೋ ಆ ದೇವರೇ ಬಲ್ಲ ದನಿ, ಆ ದೇವರೇ ಬಲ್ಲ.
ರುದ್ರ, ನಮಗೆ ಯಾಕೆ ಮಕ್ಕಳು ಹುಟ್ಟಬೇಕಪ್ಪ? ನಾಲ್ಕು ನೂರು ಎಕರೆ ಜಮೀನು, ಅರಮನೆಯಂಥ ಮನೆ, ಬಂಗಾರ, ಬೆಳ್ಳಿ, ವಜ್ರ, ವೈಡೂರ್ಯ ಬೇಕಾದಷ್ಟು ತುಂಬಿಕೊಂಡಿರುವಾಗ ನಮಗೆ ಯಾಕೆ ಮಕ್ಕಳು ಹುಟ್ಟಬೇಕು? ಈ ನನ್ನ ಎಲ್ಲ ಪ್ರಜೆಗಳೇ ನನ್ನ ಮಕ್ಕಳು ಅಂತ ತಿಳ್ಕೊಂಡಿದ್ದೀನಿ ರುದ್ರ, ನನ್ನ ಮಕ್ಕಳು ಅಂತ ತಿಳ್ಕೊಂಡಿದ್ದೀನಿ. ನಿನ್ನಂಥ ನಿನ್ನಂಥ ವಿಶ್ವ.